ಜನಪ್ರಿಯ ಆಸ್ಪತ್ರೆ, ಜನಪ್ರಿಯ ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ಕಾಲೇಜಿನ ವತಿಯಿಂದ ಆಯೋಜಿಸಿದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಸಮಾಜ ಸೇವಕರು ಮತ್ತು ಹಿರಿಯ ನಾಗರಿಕ ವೇದಿಕೆ ಕಾರ್ಯದರ್ಶಿಯಾದ ಬಿಕೆ ಮಂಜುನಾಥ್ ರವರು ಧ್ವಜಾರೋಹಣ ಮಾಡಿದರು.
ಇಲ್ಲಿ ಸೇರಿರ್ತಕ್ಕಂಥ ನಾವೆಲ್ಲ ಬಹಳ ಸಂತೋಷದಿಂದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿ ನಾವೆಲ್ಲ ಸೇರಿಕೊಂಡು ಧ್ವಜಾರೋಹಣವನ್ನು ಮಾಡಿದ್ದೇವೆ. ಬಹಳ ಸಂತೋಷದ ದಿನ. ಈ ಸಂದರ್ಭದಲ್ಲಿ ನಾವು ನಮಗೆಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟಂಥ ನಮ್ಮ ಹಿರಿಯರೇನಿದ್ದಾರೆ ಅವರನ್ನು ನೆನಪು ಮಾಡ್ಕೊಳ್ತಾ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಬಹುಶಃ ದಿನಗಟ್ಟಲೆ ಆಗ್ತದೆ. ಅದರಿಂದ ಅವರೆಲ್ಲರನ್ನೂ ಕೂಡ ತಾವು ನೆನಪು ಮಾಡ್ಕೊಂಡಿದ್ದೀರಾ. ಬಹುಶಃ ನಾನಾದರೂ ತಿಳ್ಕೊಂಡಿದ್ದೀನಿ, ತಮ್ಮ ವಿದ್ಯಾಭ್ಯಾಸ ಮಾಡುವಾಗ ಈ ದೇಶಕ್ಕೆ ಯಾರ್ಯಾರು ಸ್ವಾತಂತ್ರ್ಯ ತಂದುಕೊಟ್ಟಂಥ ಹೋರಾಟ ಮಾಡಿದರು ಅವರೆಲ್ಲರನ್ನೂ ಕೂಡ ತಾವು ಸ್ಮರಿಸ್ಕೊಳ್ತೀರಾ, ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರೆಲ್ಲರ ಹೆಸರನ್ನು ಹೇಳದೇ ಇದ್ದರೂ ಕೂಡ ಬಹುಶಃ ಸ್ವಾತಂತ್ರ್ಯ ಬರೋಕ್ಕೆ ಮೊದಲು ಈ ದೇಶ ಹೇಗಿತ್ತು, ನಾವೆಲ್ಲ ಹೇಗಿದ್ದು, ಈ ದೇಶವನ್ನು ಪ್ರಪಂಚದಲ್ಲಿ ಬೇರೆಯವರು ನಮ್ಮನ್ನು ಹೇಗೆ ನೋಡ್ತಾ ಇತ್ತು ಅಂತಕ್ಕಂಥದ್ದನ್ನು ನೀವೆಲ್ಲ ವಿದ್ಯಾವಂತರಿದ್ದೀರ, ಅದನ್ನು ನಾವು ಹೇಳುವ ಅವಶ್ಯಕತೆ ಇಲ್ಲ. ಈ ದೇಶ ಅಲ್ಲಿಂದ ಇಲ್ಲಿವರೆಗೂ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮಗೆ ತಿನ್ನೋಕ್ಕೆ ಅನ್ನ ಕೂಡ ಇರಲಿಲ್ಲ. ಬಹುಶಃ ಅದು ಕೂಡ ಹೊರದೇಶದಿಂದ ಬರ್ತಾ ಇತ್ತು, ಅಮೆರಿಕಾದಿಂದ. ಊಟ ಇಲ್ಲದಲೇ ಬಹಳಷ್ಟು ಜನ ಸತ್ತಿರ್ತಕ್ಕಂಥದ್ದು ಕೂಡ ನಿದರ್ಶನಗಳು ಇದ್ದಾವೆ. ಆದರೆ ಸ್ವಾತಂತ್ರ್ಯ ಬಂದ ನಂತರ ಈ ದೇಶವನ್ನು ಆಳಿದಂಥ ಪ್ರತಿಯೊಬ್ಬ ಪ್ರಧಾನಮಂತ್ರಿಗಳು ಕೂಡ ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ಎಂತೆಂಥ ಕೊಡುಗೆ ಕೊಟ್ಟಿದ್ದಾರೆ ಅಂತಂದರೆ, ಇವತ್ತು ಇಡೀ ಪ್ರಪಂಚ ಭಾರತವನ್ನು ತಿರುಗಿ ನೋಡಬೇಕು, ಆ ಮಟ್ಟಕ್ಕೆ ಕೊಟ್ಟಿದ್ದಾರೆ. ಹಿಂದೆ
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಜನಪ್ರಿಯ ಫೌಂಡೇಶನ್ನ ಅಧ್ಯಕ್ಷರಾದ ಡಾಕ್ಟರ್ ವಿಕೆ ಅಬ್ದುಲ್ ಬಶೀರ್ ಮಾತನಾಡಿ, 200 ವರ್ಷಗಳಷ್ಟು ಹೆಚ್ಚು ಕಾಲ ಭಾರತವನ್ನು ಆಳಿದ ಬ್ರಿಟಿಷರ ದಾಸ್ಯದಿಂದ ಮುಕ್ತವಾದ ದಿನ ಆಗಸ್ಟ್ 15. ಹೀಗಾಗಿ ಭಾರತೀಯರಿಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನ ಎನ್ನುವುದು ಮರೆಯಲಾಗದ ದಿನವಾಗಿದ್ದು, ದೇಶದಾದ್ಯಂತ ಹಬ್ಬದಂತೆ ಆಚರಿಸ್ತೇವೆ ಅಂತ ಹೇಳಿದರು.
ಬಹಳ ಸಂತೋಷದಿಂದ, ಏಕೆ ನಾನು ಇಲ್ಲಿ ಮಾತಾಡ್ಬೇಕಂದ್ರೆ ನನಗೆ ಸ್ವಾತಂತ್ರ್ಯ ಸಿಕ್ಕಿದೆ, ನಾನು ಮಾತಾಡ್ಬೋದು. ಈ ಹಿಂದೆ 47 ಹಿಂದೆ ಯಾರೋ ಈಗ ಹಿಂಕೊಂಡು ಮಾತಾಡುವ ಒಂದು ಅಧಿಕಾರ ಇರಲಿಲ್ಲ ಅವರಿಗೆ, ಆ ಥರ ಹಕ್ಕು ಇರಲಿಲ್ಲ. ಆದರೆ ಇವಾಗ ನಾವು ಮಾತಾಡುವ ಹಕ್ಕಿದೆ. ಜೊತೆಯಲ್ಲಿ ನಮ್ಮ ಹಲವಾರು ರೀತಿಯ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನೇನಿತ್ತು, ಏನೇನು ಸಮಸ್ಯೆ ಇತ್ತು ಎಲ್ಲ ಹೇಳಿದರು. ತುಂಬ ಹೇಳಿದ್ರು. ಇವನ್ ಊಟಕ್ಕೆ ಜನ ಊಟ ಇಲ್ಲದೆ ಸಾಯ್ತಾ ಇದ್ರು, ಆಹಾರವನ್ನು ಹೊರದೇಶದಿಂದ ತರಿಸುವಂತ ಒಂದು ಪರಿಸ್ಥಿತಿ ಇತ್ತು. ಇವಾಗ ನಮ್ಮ ದೇಶದಿಂದ ಹೊರದೇಶಕ್ಕೆ ಹೋಗುವಂತ ಒಂದು ಪರಿಸ್ಥಿತಿ ಆಗಿದೆ ಅಂದ್ರೆ ಅದು ನಿಜವಾಗ್ಲೂ ನಾವು ಯಾರು ನಮ್ಗೆ ಹೋರಾಟ ಹೋರಾಟ ಮಾಡಿ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ ಅವರನ್ನು ನಾವು ಈ ಸಂದರ್ಭದಲ್ಲಿ ಖಂಡಿತ ಸ್ಮರಿಸಬೇಕಾಗುತ್ತೆ. ಜೊತೆಯಲ್ಲಿ ಇನ್ನೊಂದು ಮಾತು ಹೇಳಿದ್ರು, ಏನಂದ್ರೆ ವಿದ್ಯಾಭ್ಯಾಸಕ್ಕೋಸ್ಕರ ನಮ್ಮ ದೇಶಕ್ಕೆ ಹೊರಗಡೆ ದೇಶದಿಂದ ಬರ್ತಾ ಇದ್ದಾರೆ ಅಂತ. ಖಂಡಿತ, ಯಾಕಂದ್ರೆ ನಮ್ಮ ದೇಶದ ವಿದ್ಯಾಭ್ಯಾಸ, ಎಜುಕೇಶನ್ ಎಷ್ಟೊಂದು ಇಂಪ್ರೂವ್ಮೆಂಟ್ ಆಗಿದ್ರೆ, ನಾನು ವೈದ್ಯನಾಗಿ ಹೇಳ್ತಾ ಇದ್ದೀನಿ, MBBS ಪದವಿಯನ್ನ ಹೊರ ದೇಶದಲ್ಲಿ ಮಾಡಿಕೊಂಡು ಬಂದವರು ನಮ್ಮ ದೇಶದಲ್ಲಿ ಎಕ್ಸಾಮ್ ಬರಿಬೇಕಂದ್ರೆ ಅವರು ಈಸಿಯಾಗಿ ಪಾಸ್ ಆಗ್ತಾ ಇಲ್ಲ. ಇದರ ಒಂದು ಏನು ಅರ್ಥ ಮಾಡ್ಕೊಳ್ತದೆ ಅಂದ್ರೆ ನಮ್ಮ ದೇಶದ ವಿದ್ಯಾಭ್ಯಾಸದ ಸ್ಟ್ಯಾಂಡರ್ಡ್ ಏನಿದೆ ಅದು ಹೊರ ದೇಶದಲ್ಲಿ ಆ ಥರ ಸ್ಟ್ಯಾಂಡರ್ಡ್ ಇಲ್ಲ. ಯಾಕಂದ್ರೆ ನೀವು ಅನೇಕ ದೇಶದಲ್ಲಿ ನಮ್ಮವರು ಹೋಗಿ ಅಲ್ಲಿ MBBS ಮಾಡ್ತಾರೆ. MBBS ಮಾಡ್ಬಿಟ್ಟು ಇಲ್ಲಿ ಅವ್ರು ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ ಕಡ್ಡಾಯವಾಗಿ ಅವರು ಪರೀಕ್ಷೆ ಬರಿಬೇಕು, ಪರೀಕ್ಷೆಯಲ್ಲಿ ಅವ್ರು ಪಾಸ್ ಆಗ್ಬೇಕು. ಆದರೆ ಆ ಪರೀಕ್ಷೆ ಬರಿತು ಪಾಸ್ ಆಗೋಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅಂದ್ರೆ ನಿಜವಾಗ್ಲೂ ನಾವು ಈ ದೇಶದಲ್ಲಿ ಓದಿ, ಈ ದೇಶದಲ್ಲಿ ಬೆಳೆದು, ಈ ದೇಶದಲ್ಲೇ ದುಡಿದು, ಈ ದೇಶದಲ್ಲೇ ತಿನ್ನೋಂಗೆ ಆಗಿದ್ದಕ್ಕೆ ನಮ್ಗೆ ತುಂಬಾ ಸಂತೋಷದ ವಿಷಯ ಅಂತ ಹೇಳ್ಬಿಟ್ಟು ನಾನು ಹೇಳಲು ಇಷ್ಟಪಡ್ತಾ ಇದ್ದೇನೆ. ಇವತ್ತೆಲ್ಲ ನಮ್ಮ ವೈದ್ಯ ಮಿತ್ರರಿದ್ದಾರೆ, ನಮ್ಮ ಸಿಬ್ಬಂದಿ ವರ್ಗದವರು ಇದ್ದಾರೆ, ಜೊತೆಲಿ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ಎಲ್ಲರಿಗೂ ಧನ್ಯವಾದಗಳು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಜನಪ್ರಿಯ ಫೌಂಡೇಶನ್ ಉಪಾಧ್ಯಕ್ಷರಾದ ಫಾತಿಮಾ ನಸ್ರೀನ್ ಬಶೀರ್, ಶಸ್ತ್ರಚಿಕಿತ್ಸಾ ತಜ್ಞರಾದ doctor Praveen, physician doctor Manoj Kumar, ಮೂಳೆ ತಜ್ಞರಾದ doctor Harsha, physiotherapist doctor Naheed, ಜನಪ್ರಿಯ ನರ್ಸಿಂಗ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಪ್ರವೀಣ್, ಆಡಳಿತಾಧಿಕಾರಿ ಮೊಹಮ್ಮದ್ ಕಿಸಾರ್, ಜನಪ್ರಿಯ ಆಸ್ಪತ್ರೆ ಸಿಬ್ಬಂದಿಗಳು, ಸಾರ್ವಜನಿಕರು, ಅಯ್ಯಪ್ಪ ಸ್ವಾಮಿ ಆಟೋ ನಿಲ್ದಾಣದ ಆಟೋ ಚಾಲಕರು, ಜನಪ್ರಿಯ ಪ್ಯಾರಾಮೆಡಿಕಲ್ ಮತ್ತು ನರ್ಸಿಂಗ್ ಕಾಲೇಜಿನ ಅಧ್ಯಾಪಕ ವೃಂದದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಡಾಕ್ಟರ್ ದಯಾನಂದ್ರವರು ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವೂ ನಡೆಯಿತು.